ನೋಡ್ರಿ ನೀವು ಕುರಿ ಹೆಂಗ್ ರೌಂಡ್ ಆಗಾಕತ್ತ ನೋಡ್ರಿ.
ನಿಮ್ಗೆ ಸತ ಸತ ಕೇಳಿದ್ರೆ ಹಾ, 22 ಹೇಳ್ಬಿಡ್ರಿ, ಅವ ಹೇಳಿದ್ರು.
ಹಾಂ. ಕೆಲವೊಬ್ರಿಗೆ ಮಾರ್ಕೆಟಿಗೆ ಬರೋದಾಗ್ತಿರಲ್ಲ, ಜಾಸ್ತಿ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು. ನಿಮ್ಮ ಹತ್ರ ಬಂದ್ರೆ ಕೊಡ್ತೀರಲ್ಲ?
ಕೊಡ್ತೀವಿ.
ಹಾಯ್ ದೋಸ್ತರು, ನಮಸ್ಕಾರ. ನಮ್ಮ ವಿಡಿಯೋ ನೋಡುವಂಥ ಎಲ್ಲ ಟಗರು ಪ್ರೇಮಿಗಳಿಗೂ ಮತ್ತು ಎಲ್ಲ ಕುರಿ ಮಾಲಕರಿಗೂ ಧನ್ಯವಾದಗಳು ಹೇಳ್ತಾ, ದೋಸ್ತರ, ಭಾಳ ಜನ ಹೇಳ್ತಿದ್ರಿ, ಅಣ್ಣ ಬರೀ ಟಗರು ಮರಿದು ಮಾಡ್ತೀವಿ, ಕುರಿ ಮರಿದ ಯಾವ ಥರ ರೇಟ್ ಅದು ಕೇಳಂತ ಹೇಳಿದ್ರಿ. ಅದಕ್ಕೆ ದೋಸ್ತರು, ಇವತ್ತು ನಾವು ಅಮೀನಗಡ ಮಾರ್ಕೆಟಿಂದ ಕುರಿಗಳ ರೇಟ್ ಅದಾವ, ಎಷ್ಟು ಅದಾವ, ನನ್ನ ಕೈಲಿ ಆದಷ್ಟು ತೋರಿಸ್ತೀನಿ ದೋಸ್ತರ. ಬರ್ರಿ ದೋಸ್ತರ, ವಿಡಿಯೋ ಚಾಲೂ ಮಾಡೋಣಂತ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಮಗ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಬರ್ರಿ ದೋಸ್ತರ, ಇಲ್ಲಿ ಕೆಂದ ಕುರಿಗಳದಾವ, ಕೆಂದ ಕುರಿಗಳಿಂದ ಚಾಲೂ ಮಾಡೋಣ. ಮಾಲಕ್ರ ನಮಸ್ಕಾರ ರೀ.
ನಮಸ್ಕಾರ.
ಮಾಲಕ್ರ, ಹೆಂಗೈತ್ರಿ ಕುರಿಗಳು? ಹಾಂ, ರೇಟ್ ಹೆಂಗೈತ್ರಿ?
16,000 ಹೇಳ್ತಾರೆ, 14 ಬಂದ್ರೆ ಕೊಡ್ತೀವಿ ನೋಡ್ರಿ.
16,000 ಐತ್ರಿ, 14,000 ಬಂದ್ರೆ ಕೊಡ್ತೀರಿ. ಎಲ್ಲವೂ ಎಷ್ಟು ಎಸಲ್ ಅದಾವ್ರಿ ಈಗ?
ಇವು ಅನ್ರಿ?
ಹಾಂ.
ಇವು ಆರಲ್ಲಿ ಅದಾವ.
ಹಾಂ.
ಇವು ನಾಲ್ಕಲ್ಲಿ, ಇವು ಎರಡು.
ಅಂದ್ರೆ ಮಿಕ್ಸ್ ಅದಾವ, ಆರಲ್ಲಿ, ನಾಲ್ಕಲ್ಲಿ, ಎರಡಲ್ಲಿ.
ಆರಲ್ಲ, ನಾಲ್ಕಲ್ಲ, ಎರಡಲ್ಲ.
ಹಾ, ಇಲ್ಲಿ ಹಿರಿಯರು ಮಾಲಕರು ಅದಾರ. ಎಂಟಲ್ಲಿ ತನಕ ಬರ್ತಾವ ನೋಡ್ದ ಸರ್ ಕುರಿಗಳದ. ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಯಾವ್ರವ್ರ ಮಾಲಕ್ರ? ಚಿಮ್ಲಾಪುರ.
ಕುಷ್ಟಗಿ ತಾಲೂಕು.
ಕುಷ್ಟಗಿ ತಾಲೂಕ್ ಚಿಮ್ಲಾಪುರ. ಎಲ್ರು ಒಂದೇ ಊರ್ನಾರ?
ಎಲ್ರು ಒಂದು ಊರು.
ಹಾ, ಎಷ್ಟು ತಂದಿದ್ದೀರಾ ಕುರಿ?
ಇವು ಅಂದ್ರೆ 10 ಅದಾವ ನೋಡ್ರಿ ಇವು.
ಇವು ನಿಮ್ಮ ಹತ್ತದವು. ನಿಮ್ಮೂರಿ? ಮೂರು. ನೋಡ್ರಿ ಎಲ್ಲ ಕುರಿಗಳು. ಇವನ್ ಯಾಕೆ ಕೊಡಕತ್ತೀರಿ ಮತ್ತೆ? ನೀವು ಕುರಿ ಮೇಯ್ಸೋರಲ್ಲ?
ವ್ಯಾಪಾರದಾರ್ರಿ ನಾವು.
ಹೌದೇನು, ವ್ಯಾಪಾರಗಾರ ಅಂದ್ರೆ ತಂದು ಮಾರ್ತೀರಿ?
ಇಲ್ಲೇ ತಗೊಂಡಿರ್ತೀವ್ರಿ.
ಹಾ.
ಕೊಡ್ತೀವಿ ರೇಟ್ ಬಂತ.
ನೋಡ್ರಿ, ವ್ಯಾಪಾರಗಾರ ಅಂತೀರಿ, ರೈತರ ಕೈ ತಗೊಂಡಿರ್ತೀರಿ. ನಿಮಗೂ ಅಂತ ತಾನು ಉಳಿತಂದ್ರೆ ಕೊಟ್ಟು ಬಿಡ್ತೀರಿ.
ಕುರಿ ಬೇಕಾದ್ರೆ ಸಿಗುತ್ತೆ ನೋಡ್ರಿ.
ನಿಮ್ಮ ಹತ್ರ.
ಬೇಕಾದ್ರ ನಮ್ಮ ಹತ್ರ ಕುರಿ ಸಿಗ್ತಾವ.
ಹೌದೇನ್ರಿ? ನೋಡ್ರಿ, ಇವ್ರಿಗೆ ಗೊತ್ತು ಕುರಿಗಳು ಸಿಗ್ತಾವಂತ. ಬೇಕಾದ್ರೆ ನಂಬರ್ ಹೇಳ್ತಾರೆ ನೋಡ್ರಿ, ಯಾರು ಕಾಂಟ್ಯಾಕ್ಟ್ ಮಾಡ್ರಿ. ಅಣ್ಣ, ನಂಬರ್ ಹೇಳ.
7022.
7022.
1215.
1215.
17.
17, ಲಾಸ್ಟ್ 17 ಅಲ್ಲ? ನೋಡ್ದ ಸರ್, ಹಂಗೆ ಯಾರ ಕುರಿ ಬಗ್ಗೆ ಮಾಹಿತಿ ಇರ್ಲಿಕ್ಕಂದ್ರೆ ಇವ್ರು ಅಣ್ಣವ್ರು ಕೇಳ್ರಿ. ಬರ್ರಿ ಅಣ್ಣಾರ, ಇಲ್ಲಿ ಅಣ್ಣಾರ ಅದಾರ ಮಾಲಕರು. ಇವು ರೇಟ್ ಹೆಂಗೈತ್ರ ಕೇಳೋಣ ಬರ್ರಿ. ಮಾಲಕ್ರ ನಮಸ್ಕಾರ ರೀ. ಮಾಲಕ್ರ, ಹೆಂಗೈತ್ರಿ ಇವು ರೇಟ್?
15,000.
15,000 ಹಂಗ ನೋಡ್ದ. ಅಲ್ಲ, ನಾಲ್ಕು ಕುರಿ ಅದಾವು, ನಾಲ್ಕು ಕುರಿ 15,000 ರೂಪಾಯಿದಂಗೆ ಹೇಳ್ತಾರೆ ನೋಡ್ರಿ ರೇಟ್. ಯಾವ್ರಿ? ಬೊಮ್ಮಸಾಗರದಾರ ನೋಡ್ರಿ, ಗಜೇಂದ್ರಗಡ ತಾಲೂಕ್ ಬೊಮ್ಮಸಾಗರದಾರ ಅಂತ. ನಿಮ್ಮ ಟಾರ್ಗೆಟ್ ಎಷ್ಟು ಬಂದ್ರೆ ಕೊಡ್ತೀರಿ?
ನಮ್ಮ ಟಾರ್ಗೆಟ್ ಈಗ 14,500 ಬಂದ್ರೆ ಕೊಡ್ತೀವಿ.
14.5 ಬಂದ್ರೆ ಕೊಡ್ತೀರಿ. ನೋಡ್ದ ಸರ್, 14,500 ಬಂದ್ರೆ ಕೊಡ್ತಾರಂತ ನೋಡ್ರಿ. ನೋಡ್ರಿ, ಒಳ್ಳೆ ಲೆಂತ್ ಅದ ನೋಡ್ರಿ ಇವು ಕುರಿಗಿರಿ. ಭಾರಿ ಮೇದವ್ರಿ, ಚೆನ್ನಾಗದವು. ಮಾಲಕ್ರ ನಮಸ್ಕಾರ ರೀ. ಮಾಲಕ್ರ, ಹೆಂಗೈತಿ ರೇಟ್? 15 ಹಂಗ, 15 ಹಂಗ. ಎಸಲ್ಲಿ ಅದಾವ್ರಿ ಇವು? ಎರಡಲ್ಲಿ ನಾಲ್ಕಲ್ಲಿ. ನೋಡ್ದ ಸರ್, ಎರಡಲ್ಲಿ ನಾಲ್ಕಲ್ಲಿ ಅದ ಅಂತ ನೋಡ್ರಿ. ಹೆಂಗದ ನೋಡ್ರಿ, ಎಲ್ಲ ಒಂದೇ ಸೈಜ್ ಅದಾವ್ರಿ. ಭಾರಿ ಲೆಂತ್, ದೊಡ್ಡ ದೊಡ್ಡ ಕುರಿ ಅಲ್ಲ ಇವು? ದೊಡ್ಡ ಕುರಿ, ಗೆಂದ್ ಕುರಿ, ಕೆಂದ್ ಕುರಿ. ಯಾವ್ರವ್ರು?
ನಾವು ಜುಮ್ಲಾಪುರ.
ಜುಮಾಪುರ, ಜುಂದಾಪುರ.
ಜುಮ್ಲಾಪುರ.
ಜುಮ್ಲಾಪುರ. ನೋಡಿದ್ರ ಜುಮ್ಲಾಪುರದಾರಂತ. ನಿಮ್ಮ ಮನೆ ತಗೊಂಡ್ರ?
ಇಲ್ಲಿ ತಂದವ್ರಿ.
ತಗೊಂಡ್ರಿ. ಎಷ್ಟು ಬಂದ್ರೆ ಕೊಡೋರು?
14.5 ಹಂಗ. ವ್ಯಾಪಾರ ಹೇಳುದು 15 ರೀ. ನೋಡ್ ದೋಸ್ತ, ವ್ಯಾಪಾರ 15 ಹೇಳ್ತಾರ, 14.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಬರ್ರಿ, ಇಲ್ಲೊಂದ್ ಇಷ್ಟ ಅದ ಬರ್ರಿ ಕೆಂದ್ ಗುರಿ. ಇವು ಸ್ವಲ್ಪ ಮೇದಿಲ್ರಿ, ಇವು ಸ್ವಲ್ಪ ಸರಿಗೆ ಅವು. ಇವು ರೇಟ್ ಹೆಂಗೆ ಹೇಳ್ತಾರ ಕೇಳೋಣ ಬರ್ರಿ. ಮಾಲಕ್ರ ನಮಸ್ಕಾರ ರೀ, ನಿಮ್ಮ ಅನ್ರಿ. ಇವು ರೇಟ್ ಹೆಂಗೆ ಐತ್ರಿ ಅಣ್ಣ? ರೇಟ್ ಹೆಂಗೈತ್ರಿ? 13,000. ಎಷ್ಟು ಅದಾವಣ್ಣ? 20. ನೋಡ್ರಿ ನೀವು 20 ಕೆಂದ್ ಗುರಿ ಅದ ನೋಡ್ರಿ, 13,000 ವ್ಯಾಪಾರ ಹೇಳ್ತಾರೆ ನೋಡ್ರಿ. ನೋಡ್ರಿ ಅಣ್ಣ, ಇಲ್ಲೊಂದ್ ದಿವ್ಸ ಕುರಿಗಳು ಅದಾವ್ರಣ್ಣ, ಇವು ಹೆಂಗದ ಕೇಳಂಬರ್ರಿ. ಕೆಂದ ಒಂದ್ ಸ್ವಲ್ಪ ಬಿಳದ ಹಚ್ಚಾವ್ರಿ ಇವು. ಇವು ಹೆಂಗದ ರೇಟ್ ಕೇಳಂಬರ್ರಿ. ಮಾಲಕ್ರ ನಮಸ್ಕಾರ ರೀ. ಮಾಲಕ್ ರೇಟ್ ಹೆಂಗೈತ್ರಿ?
ರೇಟ್ 13.5, 14,000.
13.5, 14,000 ನೋಡ್ರಿ. ಎಲ್ಲ ಒಂದೊಂದು ಕುರಿಗೆ 13.5, 14,000 ಹೇಳ್ತಾರೆ. ಇವು ಎಷ್ಟೆಲ್ಲ ಅದಾವಣ್ಣ? ಎಷ್ಟೆಲ್ಲ ಅದಾವಣ್ಣ?
ಆರಲ್ಲೇ ನಾಲ್ಕಲ್ಲೇ.
ಆರಲ್ಲಿ ನಾಲ್ಕಲ್ಲಿ ಮಿಕ್ಸ್ ಅದಾವ ನಾನು ನೋಡ್ರಿ ಅಣ್ಣ. 13.5, 14.5 ಹೇಳ್ತಾರೆ ನೋಡ್ರಿ. ಬರ್ರಿ ಅಣ್ಣ, ಇಲ್ಲಿ ಒಂದಿವ್ಸ ಕೆಂದ ಗುರಿ ಅದಾವು. ಇವು ಕಾಲಾಗ ಕುರ್ಮರಿ ಕುರ್ಮರಿ ಅದಾವ್ರಿ ಕಾಲಾಗ ನೋಡ್ರಿ. ಇವು ರೇಟ್ ಹೆಂಗೈತ್ರಿ? ಈ ಮರಿ ನೋಡ್ರಿ ಎಷ್ಟು ಚಂದ ಐತಿ ನೋಡಕ್. ಇದು ಕೆಂದ ಕೆಂದ ಗುರಿ ಹೊಟ್ಟೆ ಅಂದ್ ನೋಡ್ರಿ ಇದು. ಹಾ ನಮಸ್ಕಾರ ಅಣ್ಣ. ಹಾ ನಿಮ್ಮ ಅನ್ರಿ ಅಣ್ಣ, ಹೆಂಗೈತ್ರಿ ಇವು ರೇಟ್? ಅಲ್ರಿ ನೀವು ರೇಟ್ ಹೇಳ್ರಿ ಒಂದ್ ರೇಟ್ ಇವು ಕುರಿದು. ಹಾ ಅಣ್ಣ, 16,000 ಹಂಗ.
16,000.
ಎಷ್ಟದ ಅಣ್ಣ?
20.
20. ಎಲ್ಲ ಕೆಂದ ಗುರಿ ಅಣ್ಣ. ಮತ್ತ ಇದು ಅಣ್ಣ ಕಾಲ ಎಷ್ಟು ಅದ ಮರಿ?
9.
9. ಅವು ಅವು ಕೂಡ ಅಣ್ಣ ನೋಡ್ರಿ ಅಣ್ಣ. ಇವು 16 ಹಿಂಗೆ ಹೇಳ್ತಾರ ನೋಡಿ ಕುರಿಗಳು. ಯಾವ್ರ ಮಲಕ್ರ?
ನಾನಾಗಿಲ್ಲ.
ಆನಗಲ್ಲ.
ನಾನಾಗಿಲ್ರಿ.
ನಾನಾಗಲ್ಲ ನೋಡ್ರಿ. ಹಂಗ ಯಾರ ಇವು ಮರಿದ್ರ ಕೇಳ್ರಿ, ಆಲ್ಮಟ್ಟಿ ಹತ್ರ ನಾನಾಗಲ್ಲ ಅಂತ. ಅಣ್ಣ ನಂಬರ್ ಐತ್ರಿ, ನಂಬರ್ ಏನು?
72.
72 59.
59. 14.
14.
3635.
3635. ನೋಡ್ರಿ, ನಂಗೆ ಯಾರ ಮರಿ ಕುರಿಗಳು ಬೇಕಾದ್ರೆ ಇವ್ ಅಣ್ಣಾರ್ ಕಾಲ್ ಮಾಡಿ ಕೇಳ್ರಿ. ನೋಡ್ರಿ, ಇಲ್ಲೊಂದಿಷ್ಟು ಬಿಳೆವು ಕೆಂದ ಮಿಕ್ಸ್ ಅದಾವು. ಇವು ವ್ಯಾಪಾರ ಆಗಿದ್ದಂಗ ಅದಾವ್ರಿ. ಎಷ್ಟಕ್ಕೆ ಅದಕ್ಕೆ ಕೇಳೋಣ ಬರ್ರಿ. ಅಣ್ಣ ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ಇವು ವ್ಯಾಪಾರ ಅದೇನು? ಹೆಂಗ ಅದೇನು ವ್ಯಾಪಾರ?
15,000.
15,000ದಂಗ. 15,000ದಂಗೆ ಸೈಜ್ ಅದಲ್ಲ ನೋಡ್ದ ಸರ್. 15,000 ಹಂಗೆ ಇವ್ರಿಗೆ ವ್ಯಾಪಾರ ಆಗ್ಯಾವ ನೋಡ್ರಿ. ಬರ್ರಿ ಅಣ್ಣ, ಇಲ್ಲೊಂದು ಕುರಿ ಐತಿ ಬರ್ರಿ. ಇದು ಕೆಂದ ಕುರಿ ಐತಿ. ಇದ್ರ ರೇಟ್ ಹೆಂಗ್ ಕೇಳ್ತಾನ ಬರ್ರಿ ನಮ್ಮ ದೋಸ್ತ ಅದನ. ದೋಸ್ತ ಹೆಂಗ್ ಐತಿ ರೇಟ್? 14.5. 14.5 ಹೇಳ್ತಾರೆ ನೋಡಿ ದೋಸ್ತ ಈ ಕುರಿಗೆ. ಎಷ್ಟು ಬಂದ್ರ ಕೊಡ?
12.5 ಒಂದು ಕೊಡ್ತೇನೆ.
12.5 ಬಂದ್ರ ನೋಡ್ರಿ, 12.5 ಬಂದ್ರ ಕೊಡ್ತಾರ ಅಂತ ನೋಡ್ರಿ. ಏ ಇಲ್ಲ ಲೋಕಲ್ದಾರನೇ ಯಾವ್ರ?
ಲೋಕಲ್ದಾರ.
ಅಮೀನ್ ಕಡ್ದಾರ. ಅಮೀನ್ ಕಡ್ದಾರ. ತಗೊಂದಿರ ನಿಮ್ದ?
ತಗೊಂಡೇನ, ಕೊಡುದಿಲ್ಲ.
ತಗೊಂಡಿ ಇಲ್ಲೇ ತಗೊಂಡ್ ಇಲ್ಲೇ ಕೊಡ್ತೇನೆ ಅಂದ್ರೆ ವ್ಯಾಪಾರಗಾರ ನೋಡ್ ದೋಸ್ತ. ನನ್ಕಿ ಸಣ್ಣ ಹುಡುಗ ವ್ಯಾಪಾರ ಮಾಡ್ತಾನ ನೋಡ್ ದೋಸ್ತ. ಬರ್ರಿ ಅಣ್ಣಾರ್, ಇವೆಲ್ಲ ಕುರಿಗಳಿಗೆ ಉಪಯೋಗಿಸುವಂತ ಬಲಿ ಅಂದ್ರ ದಡ್ಡಿ ಅಂತಾರೆ ನಮ್ಮ ಸೈಡ್. ಕುರಿಗಳಿಗೆ ಉಪಯೋಗಿಸುವಂತ ಬಲಿ ಇವು. ಯಾವ್ರದ್ದು ಯಾವ ತರ ರೇಟ್ ಅದ ಕೇಳ್ರಿ. ಅಣ್ಣ ನಮಸ್ಕಾರ ಅಣ್ಣ.
ಅಣ್ಣ, ಇವು ಬಲಿ ಯಾವ ತರ ರೇಟ್ ಅದಾವಣ್ಣ?
ನೋಡಪ್ಪ ಅಣ್ಣ, ಇದ್ರಾಗ 2200 ಅದ, 2200 ಅದ, 3100.
ಅಂದ್ರ ಬಲಿ ಮ್ಯಾಗ ಡಿಪೆಂಡ್.
100. ಮನಿ ಮೇಲೆ.
ಬಲಿ ಯಾವ ತರ ಇತ್ತು ಆ ಥರ. ಯಾವ್ರನ್ನ?
ಒಂದು ಸುರ್ಪುರ್.
ಸುರ್ಪುರ್.
ಡಿಸ್ಟಿಕ್.
ಸುರ್ಪುರ್ ಅವರು ಎಲ್ಲಿ ಮಾರ್ಕೆಟ್ ಇರುತ್ತೆ ಅಲ್ಲೆಲ್ಲ ಹೋಗಿ ಮಾರ್ತೀರಿ?
ಹಾಂ, ಅಲ್ಲಿ.
ವಾರ ವಾರ ಬರ್ತೀರಿ ನೋಡ್ರಿ, ವಾರ ವಾರ ಬರ್ತಾರಂತ ನೋಡ್ರಿ ಅಮೀನ್ಗಡಕ್ಕ. ಹಂಗ ಯಾರು ತಂತಿ ಬಲಿ ಬೇಕಾದ್ರ ಅಮೀನ್ಗಡಕ್ ಬರ್ರಿ. ಅಕ್ಕ ಅಣ್ಣಾರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರ, ಬೇಕಾದ್ರೆ ಕಾಲ್ ಮಾಡ್ರಿ. ಅಣ್ಣ, ನಂಬರ್ ಏನು?
ಹೌದ್ರಿ, ನಮ್ದು number, mobile number 9686154498.
98 ನೋಡ್ರಿ, ಲಾಸ್ಟ್ 98. ಸುರ್ಪುರದವ್ರು ನೋಡ್ರಿ. ಈ ತರ ಎಲ್ಲ ಬಲಿ ಬರ್ತಾವ ನೋಡ್ರಿ ಇವು. ಎಷ್ಟು ಇರ್ತಣ್ಣ ಇದು ಲೆಂತ್?
ಎಂಟು 26, 28.
26ರಿಂದ 28.
ಹಾ.
ಅಗಲಕ್ಕಣ್ಣ?
4 ಫುಟ್ 3 ಇಂಚ್.
4 ಫುಟ್ 3 ಇಂಚ್, 4 ಫುಟ್ 3 ಇಂಚ್ ಇರುತ್ತೆ ನೋಡ್ರಿ.
ಇಲ್ಲ, 14 ಕಣ್ಣಿಂದ ಆತ್ರಿ, ಮರಿ ದಾಟಲ್ಲ.
ಹಾ, ಯಾವ್ದು ಇದು?
ಪೂರ ಹತ್ತಿ ಕಣ್ಣಿಂದ.
ಅದರಲ್ಲಿ ಬೇರೆ ಬರ್ತೇನೆ?
ಹಾ, ನಾಲ್ಕು ನಮೂನೆ ಮಾಲ್ ಇರ್ತಾವ್ರಿ.
ಹಾನ.
ಅಡಲ್ ಕಣ್ಣ ಲಾಸ, ಇವು ಸಣ್ಣ ಕಣ್ಣ, ಇವು ಸಣ್ಣ ಕಣ್ಣ.
ಇದು ಯಾವ ತರದ? ಇದು ಸಣ್ಣ ಕಣ್ಣು.
ಸಣ್ಣ ಕಣ್ಣ, ಇಲ್ಲಿ ಒಂದ್ ಸಣ್ಣ ಕಣ್ಣ ಅವ್ರಿ.
ಹಾನ.
ಮರಿ ದಾಟ್ಲಾರ್ದ ಮಾಲ್.
ಮರಿ ಮರಿ ಹೊರಗಡೆ ಹೋಗೋದೇ ಇಲ್ಲ.
26 ಫುಟ್ ಬರ್ತಾವ್ರಿ. ಹೋಗಲ್ಲ, ಹೋಗಲ್ಲ.
ನೋಡ್ರಿ.
ಸುರ್ಪುರ್ಲಿಂದ ಬರ್ತೀವಿ, ಯಾವ್ದು ವಾರ ವಾರ ಬರ್ತೀವಿ.
ಯಾದಗಿರಿ ಸುರ್ಪುರ್.
ಹಾ, ಡಿಸ್ಟಿಕ್ ಯಾದಗಿರಿ, ತಾಲೂಕ್ ಸುರ್ಪುರ್.
ಸುರ್ಪುರಿಂದ. ತಾಲೂಕ್ ಸುರ್ಪುರ್.
ಹಾ.
ನೋಡ್ರಿ, ವಾರ ವಾರ ಬರ್ತಾರಂತ ನೋಡ್ರಿ. ನೀವೇ ರೆಡಿ ಮಾಡೋದಾ?
ಹಾ, ನಾವೇ ಕೈಲೇ ರೆಡಿ ಮಾಡ್ತೀವಿ ನಾವೇ.
ಹಾ, ಆಯ್ತು. ಅಣ್ಣವ್ರು ನಂಬರ್ ಹೇಳಿದಾರ.
ಹಾ.
ಹಂಗ ಯಾರ್ಯಾರ ಬೇಕಾದ್ರೆ ಕಾಲ್ ಮಾಡ್ರಿ.
ಹಾ, ಹೋಲ್ಸೇಲ್ ಬೇಕಾ ಹೋಲ್ಸೇಲ್ ರೀ ಕೊಡ್ತೀವಿ.
ಕೆಲವೊಬ್ರಿಗೆ ಮಾರ್ಕೆಟಿಗೆ ಬರೋದಾಗ್ತಿರಲ್ಲ, ಜಾಸ್ತಿ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ ಹೋಗ್ಬೋದು.
ಹಾ. ಹಾ, ಬರ್ರಿ.
ನಿಮ್ಮ ಹತ್ರ ಬಂದ್ರ ಕೊಡ್ತೀರಲ್ಲ ನೀವು?
ಹಾ, ಕೊಡ್ತೀವಿ.
ಅಣ್ಣಾರ್, ಇಲ್ಲಿ ಮಾಲಕರು ನಮ್ದು ವಿಡಿಯೋ ಮಾಡಂತ ಕರಿಯಾಕತ್ತಾರ. ಮಾಲಕರ ನಮಸ್ಕಾರ ರೀ. ಮಾಲಕರ, ಹೆಂಗ್ ಹೇಳ್ತೀರಿ ಇದು ಬೆಳೆಗುರಿ?
15.5 ರೀ.
15.5. 15.5. ಎಷ್ಟು ಬಂದ್ರ ಕೊಡೋರು?
13, 13.5 ಬಂದು ಕೊಡೋದು.
13, 13.5 ಬಂದ್ರೆ ನೋಡ್ದು ನೋಡ್ರಿ ಅಣ್ಣಾರ, 13, 13.5 ಬಂದ್ರೆ ಕೊಡ್ತಾರಂತ್ರಿ. ನೋಡ್ರಿ, ಯಾವ್ರಣ್ಣ?
ಅಮೀನ್ಗಡದ.
ಅಮೀನಗಡ, ಇಲ್ಲೇ ಲೋಕಲ್ದಾರ.
ಲೋಕಲ್ ರೀ.
ನೋಡ್ರಿ, ಇಲ್ಲೇ ಲೋಕಲ್ದಾರ ಅಂತ ನೋಡ್ರಿ ಮಾಲಕರು. ನೋಡ್ರಿ, ನೀವು ಕುರಿ ಹೆಂಗ್ ರೌಂಡ್ ಆಗಾಕತ್ತ ನೋಡ್ರಿ. ಇವು ಎಷ್ಟು ಅದಾವ, ರೇಟ್ ಹೆಂಗದ ಕೇಳಂಬರ್ರಿ. ಬಿಳೆ ಗುರಿ, ಗೆಂದ ಗುರಿ ಮಿಕ್ಸ್ ಅದಾವ. ಮಾಲಕ್ರ ನಮಸ್ಕಾರ. ಮಾಲಕ್ರಿ, ರೇಟ್ ಹೆಂಗೈತ್ರಿ?
ರೇಟ್ ನೋಡ್ರಿ, ತೂಕ ಮಾಡ್ರಿ.
ಹೇಳ್ರಿ, ನೀವ್ ಹೇಳ್ರಿ, ನಿಮ್ ರೇಟ್ ಹೇಳಾರ, ನಾ ಹೆಂಗಿದೆ ಮಾಡಿ.
ಕುರಿಯರ್ ನೋಡ್ಕೊರಿ.
ಕುರಿ ನೋಡಕತ್ತೀವ್ರಿ, ಹೇಳ್ರಿ ನಿಮ್ ರೇಟ್ ನೀವ್ ಹೇಳ್ರಿ.
2,000 ಅದ ನೋಡ್ರಿ ಅವು.
22,000. ಎಷ್ಟು ಅದ ಕುರಿಗಳು? 50 ಕುರಿ. 50 ಕುರಿ. ಕಾಲಾಗ ಮರಿ ಇಲ್ಲ?
19 ಬರೀ ಒಂದು.
ಕಾಲಾಗ 19 ಮರಿ ಅದಾವ. ಟೋಟಲ್ ಎಷ್ಟು ಅದಾವ ಅಂದ್ರೆ?
50, 50.
50 ಕುರಿಗಳು.
50.
ನೋಡ್ರಿ, 50 ಕುರಿಗಳು. ರೇಟನ?
ರೇಟು ಹೇಳ ನಿಮ್ಗ ಸಟಕ್ ಸಟಕ್ ಕೇಳಿದ್ರೆ.
ಹಾನ.
ಹಾ, 22 ಹೇಳಿ ಬಿಡ್ರಿ, ಅವ ಹೇಳಿದ್ರು ಆಟ.
ಹೇಳ್ರಣ್ಣ.
ಹೇಳ್ತಿ 22,000 ಹೇಳಿವಿ.
22,000 ಹೇಳ್ತಾರೆ ನೋಡ್ರಿ. ಒಟ್ಟು ಕೊಟ್ಟು ಕುರಿಗಳು. ಬರ್ರಿ, ಇಲ್ಲೊಂದಿಷ್ಟು ಅದ, ಬರ್ರಿ, ಇಲ್ಲೊಂದಿಷ್ಟು ಕುರಿಗಳದು. ಇವು ಒಂದೊಂದು ಕಾಲಾಗ ಮರಿ ಅದ ನೋಡಿ ದೋಸ್ತರ. ಕಾಲಾಗ ಮರಿ ಅದ ಇವು. ಒಂದೊಂದ್ ತಿಂಗಳ ಮರಿ ಅಥವಾ ಕುರಿ ಇರ್ಬೋದು ದೋಸ್ತರ. ನೋಡ್ರಿ, ಅಣ್ಣಾರ ಕೇಳಂಬರ್ರಿ ಇವ್ ರೇಟ್ ಹೆಂಗದ. ಮಾಲಕ್ರ ನಮಸ್ಕಾರ ರೀ. ಮಾಲಕ್ರ, ಹೆಂಗ್ ಐತ್ರಿ ಇವ್ ರೇಟ್?
18,000. ಎಷ್ಟು ಅದಾವಣ್ಣ? 15. ನೋಡೋಣ, 18, 15 ಅದಲ್ಲ. ನೋಡ್ರಣ್ಣ, 15 15 ಕುರಿ ಅದಾವ್ರಿ. ವ್ಯಾಪಾರ 18,000 ಹೇಳ್ತಾರೆ ನೋಡ್ರಿ. ಒಟ್ಟು ಕೊಟ್ಟು ಕೊಡ್ತೀರಿ ಏನ ಸಿಂಗಲ್ ಕೊಡ್ತೀರ? ಒಟ್ಟು ಕೊಟ್ಟು ನೋಡ್ರಿ, ಲಾಟಕ್ ಲಾಟ 18,500 ಹೇಳ್ತಾರೆ ನೋಡಿ. ಮರಿ ಎಷ್ಟು ಅದಾವಣ್ಣ ಕಾಲಾಗ? 10. 10 ಟಗರ್ ಮರಿನ ಅದನ್ನು? ಹೆಣ್ಣು ಗಂಡು, ಹೆಣ್ಣು ಗಂಡು ಕೂಡ್ಯಾದ ನೋಡ್ರಣ್ಣ. ಹೆಣ್ಣು ಗಂಡು, ಹೆಣ್ಣು ಗಂಡು, ಹೆಣ್ಣು ಗಂಡು ಕೂಡ್ಯಾದ ಅಂತ ನೋಡ್ರಿ. ನೋಡ್ರಣ್ಣ, ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಅಮೀನಗಡ ಕುರಿ ಮಾರ್ಕೆಟ್ ವಿಡಿಯೋ ಮಾಡೀನಿ. ಕುರಿಗಳದ್ದು ಯಾವ ಥರ ರೇಟ್ ಅದ ಎಲ್ಲ ತಿಳಿಸ್ಕೊಟ್ಟಿನಿ. ಆದಷ್ಟು ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ನೋಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.